ನಮಸ್ಕಾರ ಗೆಳೆಯರೇ, Preah Vihear ದೇವಾಲಯವು ಕಂಬೋಡಿಯಾದ Preah Vihear ಪ್ರಾಂತ್ಯದಲ್ಲಿದೆ. ಆದರೆ ಈ ಥೈಲ್ಯಾಂಡ್ ಇದನ್ನು ಪ್ರಸತ Preah Vihear ದೇವಾಲಯ ಅಂತ ಕರೆದು ತನ್ನದೆಂದು ಹೇಳಿಕೊಳ್ಳುತ್ತದೆ. ಇದು ಭಗವಂತ ಶಿವನಿಗೆ ಸಮರ್ಪಿತವಾದ ಹಿಂದೂ ದೇಗುಲವಾಗಿದ್ದು, ಈ ದೇಗುಲದ ಆವರಣದ ನಿಯಂತ್ರಣಕ್ಕಾಗಿ ಇವತ್ತು ಈ ಎರಡು ದೇಶಗಳ ನಡುವೆ ಯುದ್ಧ ಭುಗಿಲೆದ್ದಿದೆ. ಥೈಲ್ಯಾಂಡ್ ಸೇನೆ ಇತ್ತೀಚೆಗೆ ಟ್ಯಾಂಕುಗಳು, ಶಸ್ತ್ರಸಜ್ಜಿತ ವಾಹನಗಳು ಮತ್ತು ಸಾವಿರಾರು ಸೈನಿಕರೊಂದಿಗೆ ಈ ದೇಗುಲ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳನ್ನು ಆಕ್ರಮಿಸಿಕೊಂಡಿದೆ. ಹಾಗೂ ಇದನ್ನು ಮರಳಿ ಪಡೆಯುವುದಕ್ಕಾಗಿ ಕಂಬೋಡಿಯಾದ ಸೇನೆ ರಾಕೆಟ್ಗಳನ್ನು ಲಾಂಚ್ ಮಾಡ್ತಾ ಇದೆ. ಥೈಲ್ಯಾಂಡ್ ಕೂಡ ತನ್ನ ಹಿಡಿತವನ್ನು ಬಲಪಡಿಸುವುದಕ್ಕಾಗಿ F-16 ಅಂತಹ ಯುದ್ಧ ವಿಮಾನಗಳು ಮತ್ತು ಇತರೆ ಶಸ್ತ್ರಾಸ್ತ್ರಗಳೊಂದಿಗೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಆದರೆ ಗೆಳೆಯರೇ, ಇಲ್ಲಿ ಆಶ್ಚರ್ಯಕರ ವಿಷಯವೇನೆಂದರೆ ಈ ಎರಡು ದೇಶಗಳು ಬೌದ್ಧ ರಾಷ್ಟ್ರಗಳಾಗಿವೆ. ಕಂಬೋಡಿಯಾ ಮತ್ತು ಥೈಲ್ಯಾಂಡ್ ಎರಡರಲ್ಲೂ ಹೆಚ್ಚಿನ ಪ್ರಮಾಣದ ಜನರು ಬೌದ್ಧ ಧರ್ಮವನ್ನ ಅನುಸರಿಸುತ್ತಾರೆ. ಆದರೂ ಹಿಂದೂ ದೇವಾಲಯದ ಮೇಲೆ ಹಿಡಿತ ಸಾಧಿಸುವುದಕ್ಕಾಗಿ ಎರಡು ದೇಶಗಳ ನಡುವೆ ಯಾಕಿಷ್ಟು ದೊಡ್ಡ ಯುದ್ಧ ನಡೀತಾ ಇದೆ? ಕೇವಲ 100 ಮೀಟರ್ ಪ್ರದೇಶಕ್ಕಾಗಿ ಯಾಕಿಷ್ಟು ರಕ್ತಪಾತ? ಈ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿಯೂ ಕೂಡ ಬರ್ತಾ ಇರಬಹುದು. ಹಾಗೂ ಬಹಳಷ್ಟು ಜನರು ಈ ಯುದ್ಧದ ಹಿಂದಿನ ನಿಜವಾದ ಉದ್ದೇಶ ಏನು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಎರಡು ದೇಶಗಳು ಬೌದ್ಧರಾಗಿರುವಾಗ ಹಿಂದೂ ದೇಗುಲಕ್ಕಾಗಿ ಹೋರಾಡ್ತಾ ಇರುವುದೇಕೆ? ಇದಕ್ಕೆ ಬೇರೆನೇ ಕಾರಣವಿರಬೇಕು. ಸೊ ಗೆಳೆಯರೇ, ಆ ಕಾರಣವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ಹೇಳಲಿದ್ದೇನೆ. ಸೊ ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಮೊದಲಿಗೆ Preah Vihear ದೇಗುಲದ ಸ್ಥಳದ ಬಗ್ಗೆ ತಿಳಿದುಕೊಳ್ಳೋಣ. ಯುನೆಸ್ಕೋ, ಯುನೈಟೆಡ್ ನೇಷನ್ಸ್ ಮತ್ತು ಅಂತಾರಾಷ್ಟ್ರೀಯ ಸಮುದಾಯದ ಪ್ರಕಾರ ಈ ದೇಗುಲದ ಹಕ್ಕು ಕಂಬೋಡಿಯಾಗೆ ಸೇರಿದೆ. ಆದರೆ ಥೈಲ್ಯಾಂಡ್ ಇದು ತನ್ನದೇ ಅಂತ ಹೇಳುವುದಲ್ಲದೆ ಅದರ ಮೇಲೆ ಅವರ ಹಕ್ಕು ಹೆಚ್ಚು ಬಲವಾಗಿದೆ ಅನ್ನೋದನ್ನ ವಾದಿಸುತ್ತದೆ. ಅದಕ್ಕಾಗಿ ಥೈಲ್ಯಾಂಡ್ ಆಕ್ರಮಣಕಾರಿಯಾಗಿ ಮೊನ್ನೆ ರಾತ್ರಿ ದೇಗುಲವನ್ನ ವಶಪಡಿಸಿಕೊಂಡಿದೆ. ಸೊ ಇದು ಪ್ರಸ್ತುತ ಪರಿಸ್ಥಿತಿಯ ಮೂಲ ಮಾಹಿತಿ. ಈಗ ಈ ದೇವಾಲಯದ ಐತಿಹಾಸಿಕ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ಈ ದೇಗುಲದ ಐತಿಹಾಸಿಕ ಮಹತ್ವದ ಬಗ್ಗೆ ಹೇಳುವುದಾದ್ರೆ ಈ ದೇಗುಲವು ಅತ್ಯಂತ ಐತಿಹಾಸಿಕ ಮತ್ತು ಪುರಾತನವಾದದ್ದು. ಇದು ಎಷ್ಟು ಹಳೆಯದೆಂದ್ರೆ ಭಾರತದಲ್ಲಿಯೂ ಕೂಡ ಇಷ್ಟು ಹಳೆಯ ದೇಗುಲಗಳು ಇರೋದು ಕಡಿಮೆ. ಹಾಗೂ ಇದರಿಂದ ನೀವು ಇದರ ಪ್ರಾಚೀನತೆಯನ್ನ ಊಹಿಸಬಹುದು. ಕಾರ್ಬನ್ ಡೇಟಿಂಗ್ ಪ್ರಕಾರ ಈ ದೇವಾಲಯವನ್ನ 11ನೇ ಶತಮಾನದ ಆಸುಪಾಸಿನಲ್ಲಿ ನಿರ್ಮಿಸಲಾಗಿದೆ. ಅಂದ್ರೆ ಇದು ಸುಮಾರು 1000 ವರ್ಷಗಳಷ್ಟು ಹಳೆಯದು. ಹಾಗೂ ಈ ದೇವಾಲಯವನ್ನು ಖಮೇರ್ ಅನ್ನೋ ಸಾಮ್ರಾಜ್ಯವು ನಿರ್ಮಿಸಿತ್ತು. ಆಗ ಖಮೇರ್ ಸಾಮ್ರಾಜ್ಯವು ವಿಯೆಟ್ನಾಂನಿಂದ ಮಯನ್ಮಾರ್ವರೆಗೆ ವಿಸ್ತರಿಸಿತ್ತು. ಈ ಖಮೇರ್ ಸಾಮ್ರಾಜ್ಯದ ಸಮಯದಲ್ಲಿ ಹಿಂದೂ ಧರ್ಮವು ಈ ಪ್ರದೇಶದಲ್ಲಿ ವೇಗವಾಗಿ ಹರಡಿತ್ತು. ಅದಕ್ಕಾಗಿಯೇ ಈ ಅವಧಿಯ ಅನೇಕ ಹಿಂದೂ ದೇವಾಲಯಗಳು ಇಲ್ಲಿ ಕಂಡು ಬರ್ತಾವೆ. ಕಂಬೋಡಿಯಾದ ಅತ್ಯಂತ ಪ್ರಸಿದ್ಧವಾದ ಅಂಗೋಕರ್ ವಾಟ್ ದೇಗುಲವು ಕೂಡ ಇದೇ ಅವಧಿಯದು ಮತ್ತು ಇದನ್ನ ಖಮೀರ್ ಸಾಮ್ರಾಜ್ಯವೇ ನಿರ್ಮಿಸಿತು. ಹಾಗೆ ನೋಡೋದಾದ್ರೆ ಗೆಳೆಯರೇ, ಈ Preah Vihear ದೇಗುಲವು ಸುಮಾರು 100 ಚದರ ಮೀಟರ್ ಪ್ರದೇಶದಲ್ಲಿ ಹರಡಿರುವ ಬೃಹತ್ ದೇಗುಲವಾಗಿದ್ದು, ಇದನ್ನು ನಿರ್ಮಾಣ ಮಾಡುವುದಕ್ಕಾಗಿ ಬಹಳ ಸಮಯನೂ ಕೂಡ ತೆಗೆದುಕೊಳ್ಳಲಾಗಿತ್ತು. ಗೆಳೆಯರೇ, ಇದರ ನಿರ್ಮಾಣಕ್ಕಾಗಿ ಎರಡು ರಾಜರ ಆಳ್ವಿಕೆ ಅವಧಿಗಳು ಕಳೆದಿವೆ. ಸೂರ್ಯವರ್ಮನ್ 1 ಇದರ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದರು ಮತ್ತು ಸೂರ್ಯವರ್ಮನ್ 2ರ ಆಳ್ವಿಕೆಯಲ್ಲಿ ಇದು ಪೂರ್ಣಗೊಂಡಿತ್ತು. ಹಾಗೂ ಈ ರಾಜರು ಈ ದೇಗುಲವನ್ನ ಭಗವಂತ ಶಿವನಿಗೆ ಸಮರ್ಪಿಸಿದರು. ಈ ದೇಗುಲ ನಿರ್ಮಾಣದ ಸುಮಾರು 350 ವರ್ಷಗಳ ನಂತರವೂ ಖಮೇರ್ ರಾಜ್ಯವು ಅಧಿಕಾರದಲ್ಲಿತ್ತು. ಆನಂತರ ಅಧಿಕಾರ ಬದಲಾಗಿ ಹಿಂದೂ ಧರ್ಮದ ಬದಲಿಗೆ ಬೌದ್ಧ ಧರ್ಮವು ಇಲ್ಲಿ ನಿಧಾನವಾಗಿ ತನ್ನ ಸ್ಥಾನವನ್ನು ಪಡೆದುಕೊಂಡಿದ್ದು, ಈ ಇಡೀ ಪ್ರದೇಶವು ಬೌದ್ಧ ಧರ್ಮದ ಪ್ರಭಾವಕ್ಕೆ ಒಳಗಾಯಿತು. ಇಲ್ಲಿ ಸಣ್ಣ ರಾಜ್ಯಗಳು ರೂಪುಗೊಂಡವು ಮತ್ತು ಈ ರಾಜ್ಯಗಳ ನಡುವೆ ಪರಸ್ಪರ ಯುದ್ಧಗಳು ಕೂಡ ನಡೆಯುತ್ತಿದ್ದವು. ಹಾಗೆಯೇ ಗೆಳೆಯರೇ, ಸಮಯ ಕಳೆದಂತೆ 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಈ ವಿವಾದದ ಬಗ್ಗೆ ನಿಜವಾದ ತಿರುವು ಬಂದಿತ್ತು. ಹಾಗೆಯೇ ಆ ಸಮಯದಲ್ಲಿ ದೇಗುಲದ ಕುರಿತು ಥಾಯ್ಲೆಂಡ್ ಮತ್ತು ಕಂಬೋಡಿಯಾ ನಡುವೆ ದೊಡ್ಡ ಯುದ್ಧನೂ ಕೂಡ ನಡೆಯಿತು. ಆಗ ಈ ಎರಡು ದೇಶಗಳು ಅದರ ಮೇಲೆ ಹಕ್ಕು ಸಾಧಿಸಿದವು ಹಾಗೂ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಅಂದರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ICJಗೆ ಹೋಗಿದ್ರು. ಅಲ್ಲಿ ಹೋರಾಟ ಸುಮಾರು 45 ವರ್ಷಗಳ ಕಾಲ ನಡೆದಿದ್ದು, 45 ವರ್ಷಗಳ ಕಾಲ ಈ ಎರಡು ದೇಶಗಳು ICJನಲ್ಲಿ ಹೋರಾಡಿದವು. ಅಂತಿಮವಾಗಿ ಜುಲೈ 7, 2008ರಂದು ICJ ಈ ದೇಗುಲ ಕಾಂಬೋಡಿಯಾಗೆ ಸೇರಿದ್ದು ಅನ್ನೋ ತೀರ್ಪನ್ನು ಕೊಟ್ಟು ಅದನ್ನು ಕಂಬೋಡಿಯಾಗೆ ಹಸ್ತಾಂತರಿಸಲಾಯಿತು. ಹಾಗೂ ಇದಷ್ಟೇ ಅಲ್ಲದೆ ಇದನ್ನು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಘೋಷಿಸಲಾಯಿತು. ಆದರೆ ಇಲ್ಲಿ ಈ ಥಾಯ್ಲೆಂಡ್ ಈ ತೀರ್ಪನ್ನು ಒಪ್ಪಿಕೊಳ್ಳಲಿಲ್ಲ. ಅದು ನಿರಂತರವಾಗಿ ಉದ್ವಿಗ್ನತೆಯನ್ನು ಕಾಯ್ದುಕೊಂಡು ಹಲವಾರು ಬಾರಿ ಆಕ್ರಮಣ ಮಾಡಲು ಕೂಡ ಪ್ರಯತ್ನಿಸಿತ್ತು. ಆದರೆ ಅಂತಾರಾಷ್ಟ್ರೀಯ ಒತ್ತಡದಿಂದ ಈ ಥಾಯ್ಲೆಂಡ್ ಪ್ರತಿ ಬಾರಿಯೂ ಹಿಂದೆ ಸರಿಯಬೇಕಾಯಿತು. ಆದರೆ ಈಗ ಈ ಬಾರಿ ಥಾಯ್ಲೆಂಡ್ ಹಿಂದೆ ಸರಿಯುವ ಮನಸ್ಥಿತಿಯಲ್ಲಿಲ್ಲ. ಇಲ್ಲಿ ಇನ್ನೊಂದು ಅತ್ಯಂತ ದೊಡ್ಡ ಪ್ರಶ್ನೆ ಏನಂದ್ರೆ, ಹಿಂದೂ ದೇಗುಲಕ್ಕಾಗಿ ಎರಡು ಬೌದ್ಧ ರಾಷ್ಟ್ರಗಳು ಯಾಕೆ ಇಷ್ಟು ಭಾವನಾತ್ಮಕವಾಗಿವೆ? ಗೆಳೆಯರೇ, ಇದಕ್ಕೆ ಕಾರಣ ಪಾರಂಪರಿಕ ಮಹತ್ವ, ಲೆಗಸಿ. ಆಕ್ಚುಲಿ ಈ ಎರಡು ದೇಶಗಳು ಖಮೀರ್ ಸಾಮ್ರಾಜ್ಯದ ಮೇಲೆ ಹಕ್ಕು ಸಾಧಿಸುತ್ತವೆ. ಖಮೀರ್ ಸಾಮ್ರಾಜ್ಯದ ರಾಜರು ನಮ್ಮ ಮೂಲದವರು ಅಂತ ಈ ಎರಡು ದೇಶಗಳು ಹೇಳಿಕೊಳ್ಳುತ್ತವೆ. ಕಾಂಬೋಡಿಯಾ ರಾಜರು ಕಾಂಬೋಡಿಯಾ ಮೂಲದವರು ಅಂತ ಹೇಳಿದ್ರೆ, ಈ ಥಾಯ್ಲೆಂಡ್ ರಾಜರು ಥಾಯ್ಲೆಂಡ್ ಮೂಲದವರು ಅಂತ ವಾದಿಸುತ್ತದೆ. ಆದ್ದರಿಂದ ಎರಡು ದೇಶಗಳು ತಮ್ಮ ತಮ್ಮ ಕಡೆಯಿಂದ ಹಕ್ಕು ಸಾಧಿಸುತ್ತಿವೆ. ಈ ಖಮೀರ್ ಸಾಮ್ರಾಜ್ಯದ ಎರಡು ಪ್ರತೀಕಗಳಿದ್ದವು. ಮೊದಲನೆಯದು ಅಂಗೋಕರ್ ವಾಟ್ ಹಿಂದೂ ದೇಗುಲ ಮತ್ತು ಎರಡನೆಯದು Preah Vihear ದೇಗುಲ. ಇವೆರಡು ಕಾಂಬೋಡಿಯಾದ ವಶದಲ್ಲಿರುವುದರ ಅರ್ಥವೇನೆಂದರೆ ಖಮೀರ್ ಸಾಮ್ರಾಜ್ಯದ ಪರಂಪರೆಯ ಮೇಲೆ ಕಂಬೋಡಿಯಾದ ಹಕ್ಕು ಬಲಗೊಳ್ಳುವುದು. ಇದರರ್ಥ ನೆರೆಹೊರೆಯ ದೇಶಗಳ ಜನರಿಗೆ ಕಾಂಬೋಡಿಯಾ ಭವಿಷ್ಯದಲ್ಲಿ ಒಂದು ಗಣ್ಯ ದೇಶವಾಗಿತ್ತು ಮತ್ತು ಈ ಇಡೀ ಪ್ರದೇಶವನ್ನು ಆಳಿದೆ ಅನ್ನೋ ಸಂದೇಶ ರವಾನೆ ಆಗುವುದು. ಹಾಗೂ ಇವತ್ತಿಗೆ ಈ ಥಾಯ್ಲೆಂಡ್ ಈ ಇಡೀ ಪ್ರದೇಶದ ಅತ್ಯಂತ ಶಕ್ತಿಶಾಲಿ ದೇಶವಾಗಿದೆ ಹಾಗೂ ಅದು ವಿಯೆಟ್ನಾಂಗೂ ಕೂಡ ಸವಾಲು ಹಾಕಬಲ್ಲದು. ಆದ್ದರಿಂದ ಅದು ಇತಿಹಾಸವು ತನ್ನ ಪರವಾಗಿರಬೇಕು ಅನ್ನೋದನ್ನ ಬಯಸುತ್ತದೆ. ಹಾಗಾಗಿ ಅಂಗೋಕರ್ ವಾಟ್ ದೇಗುಲವು ಕಾಂಬೋಡಿಯಾದ ಬಳಿ ಇದ್ದರೆ Preah Vihear ಶಿವ ದೇಗುಲವು ತನಗೆ ಸಿಗಬೇಕು ಅನ್ನೋದನ್ನ ಅದು ಬಯಸ್ತಾ ಇದೆ. ಇದರಿಂದ ಅದು ಖಮೀರ್ ಸಾಮ್ರಾಜ್ಯದ ಪರಂಪರೆಯ ಮೇಲೆ ತನ್ನ ಹಕ್ಕು ಸಾಧಿಸಬಹುದು ಮತ್ತು ತನ್ನನ್ನು ಈ ಪ್ರದೇಶದಲ್ಲಿ ಒಂದು ಗಣ್ಯ ದೇಶ ಅಂತ ಪರಿಚಯಿಸಿಕೊಳ್ಳಬಹುದು. ಇದರ ಜೊತೆಗೆ ಹಣ ಮತ್ತು ಆಯಕಟ್ಟಿನ ಕಾರಣಗಳು ಕೂಡ ಒಂದು ದೊಡ್ಡ ಕಾರಣ. Preah Vihear ದೇಗುಲವು ಪ್ರವಾಸೋದ್ಯಮ ದೃಷ್ಟಿಯಿಂದ ಬಹಳ ಸೂಕ್ತವಾಗಿದೆ. ಇದನ್ನು ಸರಿಯಾಗಿ ಪ್ರಚಾರ ಮಾಡಿದರೆ ಪ್ರವಾಸೋದ್ಯಮದಲ್ಲಿ ಆರ್ಥಿಕತೆಗೆ ದೊಡ್ಡ ಉತ್ತೇಜನ ನೀಡಬಹುದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಥೈಲ್ಯಾಂಡ್ ಇದನ್ನು ವಶಪಡಿಸಿಕೊಂಡು ಅದರ ಸುತ್ತ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಬಯಸ್ತದೆ. ವಿಶೇಷವಾಗಿ ಭಾರತ ಮತ್ತು ಪ್ರಪಂಚದಾದ್ಯಂತ ಹರಡಿರುವ ಹಿಂದೂಗಳಲ್ಲಿ ಇದನ್ನು ಪ್ರಚಾರ ಮಾಡಿ ಪ್ರವಾಸೋದ್ಯಮದಿಂದ ದೊಡ್ಡ ಲಾಭ ಗಳಿಸಲು ಬಯಸ್ತಾ ಇದೆ. ಇದರ ಜೊತೆಗೆ ಭೂಮಿಯು ಕೂಡ ಬಹಳ ಅಮೂಲ್ಯವಾಗಿದ್ದು, Preah Vihear ದೇಗುಲವು ಸುಮಾರು 525 ಮೀಟರ್ ಎತ್ತರದ ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ ಮತ್ತು ಅದರ ಸುತ್ತಲೂ ಸಮತಟ್ಟಾದ ಭೂಮಿಯು ಕೂಡ ಇದೆ. ಅಂದ್ರೆ ಈ ದೇಗುಲವನ್ನು ನೀವು ಪಡೆದುಕೊಂಡ್ರೆ ಒಂದು ದೊಡ್ಡ ಪ್ರದೇಶದ ಮೇಲೆ ನಿಗಾ ಇಡಬಹುದು. ಹಾಗಾಗಿ ಈ ಮೂರು ಕಾರಣಗಳಿಂದ ಈ ಸಂಪೂರ್ಣ ಸಂಘರ್ಷ ಭುಗಿಲೆದ್ದಿದೆ. ಸೊ ಗೆಳೆಯರೇ, ಅದೇನೇ ಆಗಿರಲಿ, ಇದು ಹಿಂದೂ ಧರ್ಮದ ಬೇರುಗಳು ಎಷ್ಟು ಆಳವಾಗಿ ಮತ್ತು ಎಷ್ಟು ಕಾಲದವರೆಗೆ ಇದ್ದವು ಅನ್ನೋದನ್ನ ತೋರಿಸುತ್ತದೆ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.